ನಾನು ಹೋಗಲ್ಲ ಗುರು, ಹೋಗಲ್ಲ ಅಂದ್ರೆ ಹೋಗಲ್ಲ.
ಯಾಕೆ?
ನಾನು Schoolಗೆ ಹೋಗಲ್ಲ, Schoolಗೆ ಹೋಗಲ್ಲ, Schoolಗೆ ಹೋಗಲ್ಲ.
ಯೋ, ಸಾವಿರಾರು ರೂಪಾಯಿ ಕೊಟ್ಟು ಅಂತ ಒಳ್ಳೆ ಸ್ಕೂಲಿಗೆ ಸೇರಿಸಿದ್ದೀನಿ, ಈಗ ಸ್ಕೂಲ್ಗೆ ಹೋಗಲ್ಲ ಅಂದ್ರೆ ಹೆಂಗೆ?
ಏನಾದ್ರೂ ಹೋಗ್ಲಿ, ನಾನು ಹೋಗಲ್ಲ.
ಅದೇ ಯಾಕೆ?
ಎಂಥ ಸ್ಕೂಲಿಗೆ ಸೇರಿಸಿದ್ಯಾ?
ಎಂಥ ಸ್ಕೂಲು?
ಈಗ ನೋಡಿ ಹೇಳ್ತೀನಿ.
ಹ್ಞೂ.
ನಿನ್ನೆ ಬಯಾಲಜಿ ಟೀಚರು ಅಂದರು.
ಹ್ಞೂ.
ಬಯಾಲಜಿ ಟೀಚರ್ ಒಂದು ಸೆಲ್ ಅಂದರೆ ಜೀವಕೋಶ ಅಂದರು.
ಹ್ಞೂ.
ಆಮೇಲೆ ಫಿಸಿಕ್ಸ್ ಟೀಚರು ಅಂದರು, ಅವರು ಒಂದು ಸೆಲ್ ಅಂದರೆ ಬ್ಯಾಟ್ರಿ ಅಂದರು.
ಹ್ಞೂ.
ಆಮೇಲೆ ಹಿಸ್ಟ್ರಿ ಟೀಚರು ಅಂದರು, ಅವರು ಒಂದು ಸೆಲ್ ಅಂದರೆ ಜೈಲು ಅಂದರು.
ಹ್ಞೂ. ಓ.
ಅಷ್ಟೇ ಅಲ್ಲ, ಇನ್ನೂ ಇದೆ.
ಹ್ಞೂ.
ಆಮೇಲೆ ಇಂಗ್ಲೀಷ್ ಟೀಚರು ಅಂದರು.
ಹ್ಞೂ.
ಇಂಗ್ಲೀಷ್ ಟೀಚರ್ ಒಂದು ಸೆಲ್ ಅಂದರೆ ಮೊಬೈಲ್ ಅಂದರು.
ಹ್ಞೂ.
ನೀನೇ ಹೇಳು, ಅವ್ರಿಗೆ ಇಷ್ಟೊಂದು ಕನ್ಫ್ಯೂಷನ್ ಇದೆ, ಕ್ಲಾರಿಟಿ ಇಲ್ಲ, ಇನ್ನು ನನಗೇನು ಕಲಿಸ್ತಾರೆ? ಅದಕ್ಕೆ ನಾನು ಸ್ಕೂಲ್ಗೆ ಹೋಗಲ್ಲ, ಸ್ಕೂಲ್ಗೆ ಹೋಗಲ್ಲ, ಸ್ಕೂಲ್ಗೆ ಹೋಗಲ್ಲ.